ಎಲ್ಲರಿಗೂ ನಮಸ್ಕಾರ. sathyapriyakgl621 ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ ಹಾಗೂ ತಮಗೆಲ್ಲರಿಗೂ ಇಂಡಿಪೆಂಡೆನ್ಸ್ ಡೇ, ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಇಂದು ಒಂದು ವಿಶೇಷವಾದ ಒಂದು ವಿಡಿಯೋ. ಎಲ್ಲ ಹಿಂದೂಗಳು ಇದರ ಪರಿಚಯ ಇರಬಹುದು ಕೆಲವರಿಗೆ, ಕೆಲವರಿಗೆ ಇಲ್ಲದೇ ಇರಬಹುದು. ಅಂಥವರಿಗೆ ಹಾಗೂ ನನಗೆ ತಿಳಿದ ಮಟ್ಟಿಗೆ ಈ ಒಂದು ವಿಷಯವನ್ನು ತಮಗೆಲ್ಲರಿಗೂ ತಿಳಿಸಲು ನಾನು ಇಷ್ಟಪಡುತ್ತೇನೆ. ಹೌದು, ಏನಿದು ಒಂದು ವಿಶೇಷವಾದ ವಿಡಿಯೋ ಅಂದರೆ ಮಾಂಗಲ್ಯ ಭಾಗ್ಯ. ಹೌದು, ಮದುವೆಯ ಸಮಯದಲ್ಲಿ ಈ ಹಿಂದೂಗಳು ಎಲ್ಲರೂ ಒಂದು ಮಾಂಗಲ್ಯವನ್ನು, ಅಂದರೆ ಮದುವೆ ಆಗುವಾಗ ಒಂದು ಮಾಂಗಲ್ಯವನ್ನು ಹುಡುಗಿಗೆ, ಮದುವೆ ಮದುಮಗಳಿಗೆ ಕಟ್ಟುತ್ತಾರೆ ಗಂಡು. ಹೌದು, ಇದು ಯಾಕೆ ಕಟ್ಟುತ್ತಾರೆ? ಏನು ಇದರ ಅರ್ಥ? ಏನಿದು ಹಳದಿ ಬಣ್ಣದ ದಾರ? ಏನಿದು ಎರಡು ಬೊಟ್ಟುಗಳು ಇರುವ ಈ ಮಾಂಗಲ್ಯ? ಇದರ ಒಂದು ವಿಶೇಷವಾದ ಒಂದು ಅರ್ಥ ಹಾಗೂ ಇದರ ಹಿಂದೆ ಇರುವ ಒಂದು ಕತೆ, ಇವೆಲ್ಲವನ್ನು ನಿಮಗೆ ತಿಳಿಸಲು ನಾನು ಇಷ್ಟಪಡುತ್ತೇನೆ. ಹೌದು, ಈ ಮಾಂಗಲ್ಯ ಭಾಗ್ಯ ಎಷ್ಟೊಂದು ಒಳ್ಳೆಯದು, ಇದರ ಹಿಂದೆ ಇರುವ ಒಂದು ವಿಶೇಷವಾದ ಒಂದು ಕತೆ ಈ ನಿಮಗೆ ತಿಳಿಸಲು ನಾನು ಇಷ್ಟಪಡುತ್ತೇನೆ. ಈ ಒಂದು ಮಾಂಗಲ್ಯ ಭಾಗ್ಯ ತಾಳಿ, ಇದರ ಒಂದು ವಿಶೇಷವಾದ ಅರ್ಥ ಏನೆಂದು ತಿಳಿದುಕೊಳ್ಳೋಣ. ಹಾಗೂ ನನ್ನ ಈ sathyapriyakgl621 ಚಾನಲ್ಗೆ ತಾವು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಹೀಗೆ ನನ್ನ ಒಂದು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡುವ ಎಲ್ಲ ನನ್ನ ಸ್ನೇಹಿತರಿಗೂ ನಾನು ಮತ್ತೊಮ್ಮೆ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಹಾಗೂ ಈ ಒಂದು ವಿಡಿಯೋ ತಮಗೆ ತಿಳಿದಿರುವ ತಮ್ಮ ನೆಂಟರು, ಇಷ್ಟರು, ಸ್ನೇಹಿತರು ಎಲ್ಲರಿಗೂ ಕಳಿಸಿಕೊಡಿ. ಅವರಿಗೂ ಈ ಒಂದು ತಾಳಿ ಭಾಗ್ಯದ ಮಾಹಿತಿ ಗೊತ್ತಾಗಲಿ, ಅವರಿಗೂ ತಿಳಿಯಲಿ ಎಂದು ನನ್ನ ಒಂದು ಬಯಕೆ. ಬನ್ನಿ, ಇನ್ನು ತಡ ಮಾಡದೆ ಏನೆಂದು ಇದರ ಒಂದು ತಾಳಿ ಸೌಭಾಗ್ಯದ ಅರ್ಥವನ್ನು ತಿಳಿದುಕೊಳ್ಳೋಣ. ಮಾಂಗಲ್ಯ ಸ್ತ್ರೀಗೆ ಸೌಭಾಗ್ಯ, ಶುಭಪ್ರದ, ಗೌರವ ಮತ್ತು ಮಂಗಳಕರ ಸೂತ್ರವಾಗಿದೆ. ಮಂಗಳಸೂತ್ರದ ಕರಿಮಣಿಯಲ್ಲಿ ಶಿವನ ಸಾನ್ನಿಧ್ಯವಿದ್ದರೆ ಅರಿಶಿನದ ದಾರದಲ್ಲಿ ತಾಯಿ ಪಾರ್ವತಿ ನೆಲೆಸಿದ್ದಾಳೆ ಎಂದು ಹೇಳುತ್ತಾರೆ. ಸುಖ ದಾಂಪತ್ಯ ಜೀವನಕ್ಕೆ ಈ ಯಾರ ದೃಷ್ಟಿಗೂ ತಾಗದಿರಲಿ, ವೈಹಿಕ ಜೀವನ ಸುಖ ಸಮೃದ್ಧಿಯಿಂದ ತುಂಬಿರಲಿ ಎಂಬುದೇ ಈ ತಾಳಿಯ ಒಂದು ಮಹಾತ್ಮೆ. ಈ ಕರಿಮಣಿ ಸೇರಿಸಿದ ಮಂಗಳಸೂತ್ರ ಸರವನ್ನು ವಿವಾಹಿತ ಸ್ತ್ರೀಯರು ಧರಿಸುತ್ತಾರೆ. ಯಾಕೆ ಕರಿಮಣಿ ಅಂದರೆ ಅರಿಶಿನ ದಾರದಲ್ಲಿ ಪೋಣಿಸಿದ ಮಾಂಗಲ್ಯವನ್ನು ವರನ ಕೈಯಿಂದ ವಧುವಿಗೆ ಕಟ್ಟಿಸುವಾಗ ಪುರೋಹಿತರು ಮಾಂಗಲ್ಯ ಧಾರಣೆ ಮಂತ್ರವನ್ನು ಹೇಳುತ್ತಾ ಮೂರು ಗಂಟು ಹಾಕಿಸುತ್ತಾರೆ. ಯಾಕೆ ಮೂರು ಗಂಟು ಎಂದರೆ, ಮೂರು ಗಂಟಿನ ಅರ್ಥ ಗಂಡನ ಆಯಸ್ಸು, ಆರೋಗ್ಯ, ಅಭಿವೃದ್ಧಿ, ವಧುವಿನ ಸೌಭಾಗ್ಯ ಸಂಕೇತವಾಗಿದೆ. ಇದು ಶಂಕರಾಚಾರ್ಯರ ವಿರಾಜಿತ ಸೌಂದರ್ಯ ಲಹರಿಯಲ್ಲಿ ಈ ಮಾಹಿತಿಯನ್ನು ಹೇಳಿರುತ್ತಾರೆ. ತಾಳಿಯಲ್ಲಿ ಎರಡು ಬೊಟ್ಟಿರುವ ತಾಳಿಯು ಸ್ಥಾನದ ಆಕಾರದಲ್ಲಿದೆ, ಅಂದರೆ ಬಟ್ಟಲು ಆಕಾರದಲ್ಲಿದೆ. ಯಾಕೆ ಅಂದರೆ ಇದರ ಹಿಂದೆ ಒಂದು ಕಥೆ ಇದೆ. ಯಾಕೆ ಈ ಎರಡು ಬಟ್ಟಲು ಆಕಾರದಲ್ಲಿ ಮಾಡುತ್ತಾರೆ ತಾಳಿಯನ್ನು ಅಂದರೆ, ಇದು ಶಿವನ ಒಂದು ವರವನ್ನು ಪಡೆಯಲು ಲಕ್ಷ್ಮಿ ಮಾಡಿದ ಪೂಜೆಯ ಹಿಂದಿನ ಕಥೆ. ಅದೇನೆಂದು ತಿಳಿದುಕೊಳ್ಳೋಣ ಬನ್ನಿ. ನೋಡಿ, ಈ ಶಿವನು ವರ ಕೊಟ್ಟಿರುವ ಕಥೆ ಶಿವಪುರಾಣ. ಲಕ್ಷ್ಮಿ ತನ್ನ ಇಷ್ಟಾರ್ಥಕ್ಕಾಗಿ ಪರಮೇಶ್ವರನಿಗೆ 108 ದಿನ ವ್ರತಪೂಜೆಯ ಸಂಕಲ್ಪ ಮಾಡಿದಳು. ಲಕ್ಷ್ಮಿಯ ಆಸೆ ಹೀಗಿತ್ತು: ತುಳಸಿಯಲ್ಲಿ ವಿಷ್ಣುವಿನ ಜೊತೆ ಪೂಜೆಗೆ ಸಲ್ಲುತ್ತೇನೆ, ಆದರೆ ಅದೇ ರೀತಿ ಶಿವನ ಬಿಲ್ಪತ್ರೆಯಲ್ಲಿ ತಾನು ಪೂಜೆಗೆ ಸಲ್ಲಬೇಕೆಂದು ಲಕ್ಷ್ಮಿಯ ಒಂದು ಬಯಕೆಯಾಗಿತ್ತು. ಇದಕ್ಕಾಗಿ ಶಿವನ ಅನುಗ್ರಹ ಪಡೆಯಲು 108 ದಿನ ಪರಮೇಶ್ವರನನ್ನು ಪೂಜಿಸಿ 108 ಕಮಲ ಪುಷ್ಪಗಳಿಂದ ಶಿವನಿಗೆ ಅರ್ಚನೆ ಮಾಡಬೇಕೆಂದು ಸಂಕಲ್ಪ ಮಾಡಿಕೊಂಡು ಪೂಜೆಗೆ ಬೇಕಾದ 108 ಕಮಲ ಪುಷ್ಪಗಳನ್ನು ಪ್ರಕೃತಿ ಮಾತೆಗೆ ಕೊಡುವಂತೆ ಪ್ರಾರ್ಥಿಸಿ ಪೂಜೆ ಕೈಗೊಂಡಿರುತ್ತಾರೆ. ಅದೇ ರೀತಿ ಪ್ರತಿದಿನವೂ 108 ತಾವರೆ ಹೂವುಗಳನ್ನು ಅರ್ಚನೆ ಮಾಡಿ ಶಿವನ ಪೂಜೆಯನ್ನು ಮಾಡುತ್ತಾ ಇರುತ್ತಾರೆ. ಆದರೆ ಒಂದು ಕೊನೆಯ ದಿನ ಏನಾಯಿತು ಅಂದರೆ, ಯಾವ ಅಡೆತಡೆಯೂ ಇಲ್ಲದೆ ಪೂಜೆ ನಿರ್ವಿಘ್ನವಾಗಿ ನಡೆಯುತ್ತಿತ್ತು. ಕೊನೆಯ ದಿನ ಅಂದರೆ 108ನೇ ದಿನ ಬಂದಾಗ ಪರಮೇಶ್ವರನು ಲಕ್ಷ್ಮಿಯನ್ನು ಪರೀಕ್ಷಿಸುವ ಸಲುವಾಗಿ ಎರಡು ತಾವರೆ ಹೂಗಳನ್ನು ಕಡಿಮೆ ಮಾಡುತ್ತಾರೆ. ಅರ್ಚನೆ ಮಾಡುತ್ತಿರುವ ಲಕ್ಷ್ಮಿಗೆ ಎರಡು ಕಮಲದ ಹೂ ಕಡಿಮೆಯಾಗಿದ್ದು ಕಂಡುಬಂತು. ಈಗೇನು ಮಾಡುವುದು ಎಂದು ಅವಳಿಗೆ ತಿಳಿಯಲಿಲ್ಲ. ಪ್ರಕೃತಿ ಮಾತೆ 108 ಹೂಗಳನ್ನು ಮಾತ್ರ ಕೊಡುವೆ ಎಂದಿದ್ದಳು. ಹೀಗೆ ಯೋಚಿಸುತ್ತಿದ್ದಾಗ ಆಗ ತಾನೇ ಆಗಮಿಸಿದ ನಾರದರು ಲಕ್ಷ್ಮಿಯನ್ನು ಪ್ರಾರ್ಥಿಸುತ್ತಾ, ಕಮಲದ ಮೊಗದವಳೆ, ಕಮಲದ ಕಣ್ಣವಳೆ, ಕಮಲದ ಕೈಯಲ್ಲಿ ಹಿಡಿದವಳೆ, ಕಮಲನಾಭನ ಹೃದಯ ಕಮಲದಲ್ಲಿ ನಿಂತವಳೆ, ಕಮಲಿನಿ ಕೈ ಮುಗುವೆ ಮುಗುವೆ ಕೈ ಮುಗುವೆ ನಿನ್ನನ್ನು ಎಂದು ವೀಣೆ ನುಡಿಸುತ್ತಾ ಬರುತ್ತಾನೆ. ಈ ಹಾಡನ್ನು ಕೇಳಿದ ಲಕ್ಷ್ಮಿಯು ಆ ಕ್ಷಣವೇ, ಇದು ಲಕ್ಷ್ಮಿಯ ವರ್ಣನೆ ಅಂದರೆ ನನ್ನ ವರ್ಣನೆ ಅಲ್ಲವೇ, ತಾವರೆಂದರೆ ತಾವರೆ ಎಂದು ಹೇಳಿದರು ನಾರದರು. ನಾನು ಮತ್ತೆ ಯೋಚಿಸಬೇಕು ಎಂದವಳೇ ಎರಡು ಕಮಲದ ಹೂವಿಗೆ ಬದಲಾಗಿ ತನ್ನ ಎರಡು ಸ್ಥಾನಗಳನ್ನು ಕತ್ತರಿಸಿ ಶಿವನಿಗೆ ಅರ್ಪಿಸಿ 8 ದಿನದ 108 ಕಮಲ ಪುಷ್ಪಾರ್ಚನೆಯ ಪೂಜೆ ಮುಗಿಸಿದಳು. ಆಹಾ, ಪರಮೇಶ್ವರನು ಆಕೆ ಭಕ್ತಿಗೆ ಒಲಿದು ಪ್ರತ್ಯಕ್ಷನಾಗಿ ಲಕ್ಷ್ಮಿಗೆ ಹೇಳಿದ, ಇನ್ನು ಮುಂದೆ ನೀನು ನನ್ನ ಪವಿತ್ರವಾದ ಬಿಲ್ಪತ್ರೆಯ ರೂಪದಲ್ಲಿ ಪೂಜೆಗೆ ಸಲ್ಲುವೆ ಎಂದು ವರಕೊಟ್ಟನು. ಹಾಗೆಯೇ ಇನ್ನು ಮುಂದೆ ಮಹಿಳೆಯರು ಧರಿಸುವ ಮಾಂಗಲ್ಯದ ಸ್ಥಾನದ ರೂಪದಲ್ಲಿರಲಿ, ಈ ಮೂಲಕ ಎಲ್ಲ ಗೃಹಿಣಿಯರಿಗೂ ನಿನ್ನ ಅನುಗ್ರಹ ದೊರೆಯಲಿ ಎಂದು ವರಕೊಟ್ಟನು. ಹೆಂಗಳೆಯರು ಧರಿಸುವ ಮಾಂಗಲ್ಯದಲ್ಲಿ ಶಿವನ ಪಾರ್ವತಿಯರ ಸಾನ್ನಿಧ್ಯದೊಂದಿಗೆ ತಾಯಿ ಮಹಾಲಕ್ಷ್ಮಿಯ ಸಾನ್ನಿಧ್ಯವೂ ಅನುಗ್ರಹವೂ ಅಂದಿನಿಂದ ತುಂಬಿತು. ಆದುದರಿಂದ ತಾಳಿಯಲ್ಲಿ ಎರಡು ಬಟ್ಟಲು ಆಕಾರದ ಎರಡು ಚಿನ್ನದ ಒಂದು ರೂಪ ತಾವು ನೋಡಿರಬಹುದು. ಇದು ಈ ಬಟ್ಟಲು ಆಕಾರದ ಒಂದು ಆಕಾರದಲ್ಲಿರಬೇಕು, ಯಾವ ರೀತಿ ಅದನ್ನು ಮಾಡಬೇಕು ಎಂಬುದು ಸಹ ನಮ್ಮ ಒಂದು ಹಿಂದೂ ಧರ್ಮದಲ್ಲಿ ಹೇಳಿರುತ್ತಾರೆ. ಅದು ಏನೆಂದರೆ, ವಿವಾಹದ ಎರಡು ತಾಳಿಗಳಿಗೂ, ಅಂದರೆ ಎರಡು ತಾಳಿ ಅಂದರೆ ತವರು ಮನೆಯ ತಾಳಿ, ಗಂಡನ ಮನೆಯ ತಾಳಿ. ತಾಳಿಗೆ ಅರಿಶಿನ ಕುಂಕುಮ ಹಚ್ಚುವಾಗ ಹಿಂಭಾಗದಲ್ಲಿ ತುಂಬಿದಂತೆ ಹಚ್ಚಬೇಕು. ಹಾಗೆಯೇ ಇಷ್ಟದಂತೆ ಮಾಂಗಲ್ಯದ ಚಿನ್ನದ ಸರ ಹಾಕಿ ಕೊಂಡರೂ ಅರಿಶಿನ ಹಚ್ಚಿದ ಹಸಿ ದಾರ ಅಂದರೆ ಎರಡು ಎಳೆ, ಬೇರೆ ದಾರ ತೆಳ್ಳಗಿದ್ದರೆ 5 ಎಳೆ ದಾರ, ತಾಳಿ, ಗುಂಡು, ಕೋವಿ, ಕರಿಮಣಿ ಜೊತೆ ಹವಳ, ಮುತ್ತು ಹೀಗೆ ಕ್ರಮವಾಗಿ ಜೋಡಿಸಿ ಪೋಣಿಸಿ ಚಿನ್ನದ ಸರಕ್ಕೆ ಅಥವಾ ಪೋಣಿಸಿದ ಎರಡೆಳೆ ಕರಿಮಣಿ ಸರಕ್ಕೆ ಸೇರಿಸಿ ಧರಿಸಬೇಕು. ಗಂಡನ ಮನೆ ತಾಳಿ ಬಲಭಾಗದಲ್ಲಿ, ತವರು ಮನೆ ತಾಳಿ ಎಡಭಾಗದಲ್ಲಿ ಬರುವಂತೆ ಹಾಗೂ ಎರಡು ತಾಳಿ ಒಂದಕ್ಕೊಂದು ತಗಲದಂತೆ ಮಧ್ಯದಲ್ಲಿ ಎರಡು ಬಂಗಾರದ ಗುಂಡು ಅಥವಾ ಎರಡು ಕರಿಮಣಿ ಹವಳ ಇರುತ್ತದೆ. ಎರಡು ತಾಳಿಯ ಅಕ್ಕಪಕ್ಕದಲ್ಲಿ ರಕ್ಷಣೆಗಾಗಿ ಮೊದಲು ಗುಂಡು, ಆಮೇಲೆ ಕೋವಿ, ನಂತರ ಕರಿಮಣಿ. ಈ ರೀತಿ ಮಾಂಗಲ್ಯ ಇರಬೇಕೆಂದು ಹೇಳಿರುತ್ತಾರೆ ನಮ್ಮ ಧಾರ್ಮಿಕ ಪುರಾಣದಲ್ಲಿ. ಹಾಗೂ ತಾಳಿಯನ್ನು ಯಾವ ಆಕಾರದಲ್ಲಿ ಎಷ್ಟು ಉದ್ದ ಇರಬೇಕು ಹಾಗೂ ಕರಿಮಣಿಯನ್ನು ಯಾಕೆ ಹಾಕುತ್ತಾರೆ ಎಂಬುದನ್ನು ಸಹ ವಿವರವನ್ನು ನೀಡಿರುತ್ತಾರೆ. ಕರಿಮಣಿ ಮಾಂಗಲ್ಯ ಸರ ಕುತ್ತಿಗೆಯಿಂದ ಎದೆಗುಂಡಿಗೆ ಸರಿಯಾಗಿ ಅಥವಾ ತಮ್ಮ ಬೈತಲೆಗೆ ಮುಟ್ಟುವಷ್ಟು ಇರಬೇಕು ಎಂದು ಹೇಳುತ್ತಾರೆ. ಕರಿಮಣಿ ಶಿವನ ಸಂಕೇತವಾದರೆ ಹಳದಿ ದಾರ ಪಾರ್ವತಿಯ ಆಗಿದ್ದಾಳೆ. ಇದರಿಂದ ಪಾರ್ವತಿ ಶಿವ ಅನುಗ್ರಹ ದೊರೆತು ವೈಹಿಕ ಜೀವನ ಸುಖವಾಗಿರುತ್ತೆ ಎಂಬುದು ಒಂದು ನಂಬಿಕೆ. ಹಾಗೂ ಕರಿಮಣಿ ಶನಿಗ್ರಹದ ಸಂಕೇತವಾಗಿದೆ. ಬಂಗಾರ ಗುರುತತ್ವವನ್ನು ಸೂಚಿಸುತ್ತದೆ. ಶನಿ ಮತ್ತು ಗುರು ಪರಸ್ಪರ ಕ್ರಿಯೆಯ ಕಾರಣ ಸಂತೋಷದ ಜೀವನಕ್ಕೆ ಕಾರಣವಾಗಿದೆ. ಅರಿಶಿನ ಕುಂಕುಮದಲ್ಲಿ ಸರ್ವಮಂಗಳೇ ನೆಲೆಸಿರುತ್ತಾಳೆ. ನೋಡಿ, ಎಂಥ ಅದ್ಭುತವಾದವನ್ನು ವಿವರಣೆ. ಇದೆಲ್ಲ ನಮಗೂ ಸಹ ಗೊತ್ತೇ ಇರಲಿಲ್ಲ. ಇಂತಹ ವಿಷಯವನ್ನು ನಾನು ಸಂಗ್ರಹ ಮಾಡಿ ತಮಗೆ ತಿಳಿಸಲು ಇಚ್ಛಿಸುತ್ತೇನೆ. ಈಗಿನ ಕಾಲದಲ್ಲಿ ಮಾಂಗಲ್ಯವೇನೋ ಮದುವೆಯ ಸಮಯದಲ್ಲಿ ಕಟ್ಟಿಕೊಳ್ಳುತ್ತಾರೆ. ಆದರೆ ಕೆಲವು ದಿನಗಳ ನಂತರ ಆ ಮಾಂಗಲ್ಯವನ್ನು ಜೋಪಾನವಾಗಿ ಮನೆಯಲ್ಲಿ ಇಟ್ಟು ಬಿಡುತ್ತಾರೆ. ಅದು ತಪ್ಪು. ಮಾಂಗಲ್ಯದ ಒಂದು ಅಪೂರ್ವವಾದ ಒಂದು ಒಳ್ಳೆಯ ಒಂದು ಅದರ ಹಿನ್ನೆಲೆ ಇದೆ. ಆದುದರಿಂದ ಮಾಂಗಲ್ಯವನ್ನು ಯಾವ ರೀತಿ ಹಾಕಿಕೊಳ್ಳಬೇಕೋ ಅದೇ ರೀತಿ ಹಾಕಿಕೊಳ್ಳಬೇಕು. ಅದನ್ನು ಬಿಟ್ಟು ಆ ಮಾಂಗಲ್ಯದೊಂದಿಗೆ ಶಿವ, ಪಾರ್ವತಿ, ಲಕ್ಷ್ಮೀ, ಲಕ್ಷ್ಮೀನಾರಾಯಣ ಹೀಗೆ ಪದಕಗಳನ್ನು ಹಾಕಿಕೊಳ್ಳುತ್ತಾರೆ. ಅವರಿಗೆ ಇಷ್ಟ ಬಂದಂತೆ ವಿವಿಧವಾದ ಡಿಸೈನ್ಗಳನ್ನು ಮಾಡಿಕೊಂಡು ಹಾಕುತ್ತಾರೆ. ಅದು ತಪ್ಪು. ಅದು ಮಾಂಗಲ್ಯ ಹೇಗಿರಬೇಕೋ ಹಾಗೇ ಇದ್ದರೆ ಒಳ್ಳೆಯದು. ನೋಡಿ, ಮದುವೆಯಲ್ಲಿ ಕಟ್ಟಿದ ತಾಳಿಗಳನ್ನು ಈಗಿನವರು ಹಾಕಿಕೊಳ್ಳುವುದೇ ಇಲ್ಲ, ಅದು ಕಡಿಮೆಯಾಗಿದೆ. ಇನ್ನೂ ಕೆಲವರು ತಾಳಿಗಳನ್ನು ಕೆಲವು ಪದಕಗಳ ಒಳಗೆ ಬರುವಂತೆ ಅಥವಾ ರಾಮ, ಸೀತೆ, ವೆಂಕಟೇಶ್ವರ, ಲಕ್ಷ್ಮಿ ಇಂಥ ಬೇರೆ ಬೇರೆ ಚಿತ್ರಗಳಿರುವ ಪದಕಗಳ ಒಳಗೆ ತಾಳಿ ಸೇರಿಸ್ತಾ ಅದು ಪರವಲ್ಲ. ಆದರ್ಶ ದಂಪತಿಗಳಾದ ಶಿವ, ಪಾರ್ವತಿ, ರಾಮ, ಸೀತೆ, ವಿಷ್ಣು, ಲಕ್ಷ್ಮಿ ಇವರೆಲ್ಲರೂ ತಮ್ಮ ತಾಳಿಯನ್ನು ಪದಕಗಳ ಮೂಲಕ ಮಧ್ಯವಾಗಲಿ ಅಥವಾ ರಾಮನ ಚಿತ್ರ, ವಿಷ್ಣುವಿನ ಚಿತ್ರ ಜೊತೆ ಹಾಕಿಕೊಂಡಿರಲಿಲ್ಲ. ತಾಳಿ ಮತ್ತೊಬ್ಬರ ಕಣ್ಣಿಗೆ ಕಾಣದಂತೆ ಸೆರಗಿನ ಒಳಗೆ ಮುಚ್ಚಿರಬೇಕು. ಒಂದು ಕಥೆ ಇದೆ ನೋಡಿ. ಸತ್ಯ ಹರಿಶ್ಚಂದ್ರನ ಪತ್ನಿ ಚಂದ್ರಮತಿ ತಾಳಿಯ ಆಕೆಯ ಪತಿಗೆ ಕಣ್ಣಿಗೆ ಮಾತ್ರ ಕಾಣುತ್ತಿತ್ತು. ಇವರಿಬ್ಬರ ಮಗ ಲೋಹಿತ. ಒಮ್ಮೆ ಸತ್ಯ ಹರಿಶ್ಚಂದ್ರ ಕಷ್ಟಕಾಲದಲ್ಲಿ ತಮ್ಮನನ್ನು ಮತ್ತು ಪತ್ನಿಯನ್ನು ಮಾರಿಕೊಂಡು ಅವನು ಮಶಾನ ಸೇರಿಸುತ್ತಾನೆ. ಆಗ ಚಂದ್ರಮತಿ ಬೇರೆ ಕಡೆ ಮನೆ ಕೆಲಸದೊಳಗೆ ಕೆಲಸ ಮಾಡುತ್ತಾರೆ. ಅವಳ ಮಗ ಲೋಹಿತ ಹುಲ್ಲು ತರಲು ಹೋದಾಗ ಹಾವು ಕಚ್ಚಿ ಸತ್ತನು. ಶವ ಸಂಸ್ಕಾರಕ್ಕೆ ಹೋದಾಗ ಸಂಸ್ಕಾರ ಮಾಡಲು ಹಣ ಕೊಡಬೇಕೆಂದು ಕೇಳಿದಾಗ ನನ್ನ ಬಳಿ ಹಣವಿಲ್ಲ ಎಂದು ಚಂದ್ರಮತಿ ಹೇಳುತ್ತಾಳೆ. ಸ್ಮಶಾನ ಕಾಯುವನು ತಿರುಗಿ ಆಕೆಯನ್ನು ನೋಡಿ, ನಿನ್ನ ಬಳಿ ತಾಳಿ ಇದೆಯಲ್ಲ, ಅದನ್ನೇ ಕೊಡು ಎಂದು ಕೇಳಿದನು. ಆಶ್ಚರ್ಯಗೊಂಡ ಚಂದ್ರಮತಿ ಇದನ್ನು ಕೇಳಿ ತಲೆ ಎತ್ತಿ ನೋಡಿದಳು. ಅವನು ಹರಿಶ್ಚಂದ್ರ ತನ್ನ ಪತಿ ಎಂದು ತಿಳಿಯಿತು. ಏಕೆಂದರೆ ಹರಿಶ್ಚಂದ್ರ ತನ್ನ ಪತಿಗೆ ಮಾತ್ರ ತನ್ನ ತಾಳಿಯ ರೂಪ ಕಾಣುತ್ತದೆ. ಪರಸ್ಪರ ಪತಿ ಪತ್ನಿಯರು ಎಂದು ತಿಳಿಯಿತು. ಯಾರಿಗೂ ಕಾಣದಂತೆ ಆಕೆ ತನ್ನ ಸೀರೆ ಸೆರಗಿನೊಳಗೆ ಮಾಂಗಲ್ಯ ಮುಚ್ಚಿಟ್ಟರೂ ಹರಿಶ್ಚಂದ್ರನಿಗೆ ಮಾತ್ರ ಕಾಣುತ್ತಿತ್ತು. ಈ ರೀತಿ ಮಹಿಳೆಯರು ಧರಿಸುವ ಒಂದು ಮಾಂಗಲ್ಯ ಅದು ಬೇರೆಯವರಿಗೆ ಕಾಣುವುದು ಬೇಕಾಗಿಲ್ಲ. ಆದರೆ ಈಗಿನ ಕಾಲದಲ್ಲಿ ಆ ಮಾಂಗಲ್ಯವನ್ನು ಒಂದು ಶೋಗಾಗಿ ಹಾಕಿಕೊಳ್ಳುತ್ತಾರೆ. ದೊಡ್ಡದು, ಅತಿ ದೊಡ್ಡದು ಹಾಕಿಕೊಳ್ಳುತ್ತಾರೆ ಹಾಗೂ ಎಲ್ಲರಿಗೂ ಅದನ್ನು ಕಾಣುವಂತೆ ಹಾಕಿಕೊಳ್ಳುತ್ತಾರೆ. ಅದು ತಪ್ಪಲ್ಲವೇ? ನೋಡಿ, ಹರಿಶ್ಚಂದ್ರ ಯಾವ ರೀತಿ ಹರಿಶ್ಚಂದ್ರ ಗಂಡನಿಗೆ ಮಾತ್ರ ತಾಳಿ ಕಾಣಬೇಕೆಂದು ಹೇಳುತ್ತಾರೆ. ಆದರೆ ಈಗ ಎಲ್ಲರಿಗೂ ಆ ತಾಳಿಯ ಒಂದು ರೂಪ ಕಾಣುತ್ತೆ. ಆ ರೀತಿ ಮೇಲೆ ಹಾಕಿಕೊಳ್ಳುವುದು ತಪ್ಪು ಎಂದು ನನ್ನ ಮಾಂಗಲ್ಯವನ್ನು ಈಗಿನ ಕಾಲದ ಮಹಿಳೆಯರು ತಮಗೆ ಇಷ್ಟ ಬಂದಾಗ ಹಾಕಿಕೊಳ್ಳುತ್ತಾರೆ, ಇಷ್ಟವಿಲ್ಲದಿರುವಾಗ ತೆಗೆದು ಇಡುತ್ತಾರೆ. ಅದು ತಪ್ಪು. ನೋಡಿ, ಈ ಮಾಂಗಲ್ಯವನ್ನು ಯಾವಾಗಲೂ ಧರಿಸಿರಬೇಕೆಂದು ಈ ಪುರಾಣ ಕಥೆಯಲ್ಲಿ ಹೇಳುತ್ತಾರೆ. ಹೌದು, ಅದರ ಹಿಂದೆ ಒಂದು ಅರ್ಥವಿದೆ. ನೋಡಿ, ಮಹಿಳೆಯರು ಧರಿಸುವ ಚಿನ್ನದ ತಾಳಿ ಸಮಶೀತೋಷ್ಣವಾಗಿದೆ. ಮಾಂಗಲ್ಯ ಎದೆಗೆ ಅಂಟಿದಂತಿರಬೇಕು. ವೈಜ್ಞಾನಿಕವಾಗಿ ಮಾಂಗಲ್ಯದ ವಿಶೇಷ ಶಕ್ತಿಯಿಂದಾಗಿ ಮಹಿಳೆಯರ ಎದೆ ಹಾಲು ಅತಿ ತಂಪು ಅಥವಾ ಬಿಸಿ ಇರದೆ ಹದವಾಗಿದ್ದು ಮಗುವಿಗೆ ಕುಡಿಯಲು ಹಿತವಾಗಿರುತ್ತೆ. ನೋಡಿ, ಸ್ನಾನ ಮಾಡುವಾಗ ಸಹ ಅಷ್ಟೇ ಮಾಂಗಲ್ಯ ಮಾಂಗಲ್ಯ ಸರ ತೆಗೆದಿಡದೆ ಸ್ನಾನ ಮಾಡಬೇಕೆಂದು ಹೇಳುತ್ತಾರೆ. ಯಾಕೆ? ಸ್ನಾನ ಮಾಡುವಾಗ ಆ ಚಿನ್ನದ ಸರದಿಂದ ಆ ನೀರು ಹರಿಸಿ ಪಾದದವರೆಗೆ ಹೋಗಬೇಕೆಂದು ಹೇಳುತ್ತಾರೆ. ಇದರಿಂದ ಕೋಪ ತಾಪ ಕಡಿಮೆಯಾಗಿ ಶಾಂತ ಶಾಂತ ಮನಸ್ಸಿಗೆ ಇರುತ್ತದೆ. ಮನಸ್ಸಿಗೆ ಕಿರಿಕಿರಿಯಾದಾಗ ಇಲ್ಲದಿದ್ದರೂ ಸಹ ಆಗಾಗ್ಗೆ ಹತ್ತಿರದ ಅಮ್ಮನವರ ದೇವಸ್ಥಾನಕ್ಕೆ ಹೋಗಿ ಒಂದು ಬಟ್ಟಲು ಅರಿಶಿಣ ಕೊಡಬೇಕು, ಕುಂಕುಮಾರ್ಚನೆ ಮಾಡಬೇಕು. ಮಹಿಳೆಯರಿಗೆ ಬಲಗಣ್ಣು ಅದರಿದಾಗ ಅಂತಕವಾಗುತ್ತೆ. ಹೌದು, ಬಲಗಣ್ಣು ಅದರಿದಾಗ ಮಹಿಳೆಯರಾಗಲಿ ಯಾರೇ ಆಗಲಿ ಹೆದರುತ್ತಾರೆ. ಆಗ ಒಂದು ಕೆಲಸವನ್ನು ಮಾಡಬೇಕು. ಆ ಮಾಂಗಲ್ಯವನ್ನು ಕಣ್ಣಿಗೆ ಮೇಲ್ಭಾಗದ ಸುತ್ತ ಹಗುರವಾಗಿ ಒತ್ತಿಕೊಳ್ಳಬೇಕು. ಮನಸ್ಸಿಗೆ ಸಮಾಧಾನವಾಗಲು ದೇವರ ಮುಂದೆ ತುಪ್ಪದ ದೀಪ ಹಚ್ಚಿ ದೇವರಿಗೆ ಪ್ರಾರ್ಥನೆ ಮಾಡಬೇಕೆಂದು ಹೇಳುತ್ತಾರೆ. ನೋಡಿ, ಎಷ್ಟು ಸುಂದರವಾಗಿದೆ ಈ ತಾಳಿಭಾಗ್ಯದ ಒಂದು ಕತೆ. ಅದೇ ರೀತಿ ಕೃಷ್ಣಾಯ ವಾಸುದೇವಾಯ ಹರೆಯ ಪರಮಾತ್ಮನ ಪ್ರಣತೆ ಕ್ಲೇಶನಾಯ ಗೋವಿಂದಾಯ ನಮೋ ನಮೋ ಎಂದು 3 ಸಲ ಹೇಳಿ ಅಕ್ಷತೆ ಹಾಗೆ ಕೈ ಮುಗಿಬೇಕು ದೇವರಿಗೆ. ಅದೇ ರೀತಿ ಹೇಳುತ್ತಾರೆ, ಮಾಂಗಲ್ಯಂ ತಂದು ನಾನೇ ಮಮೆ ಜೀವನೇ ಹೇತು ನಾಂ ಕಂಠಭದ್ರೆ ಶುಭಂ ತಾಂ ಜೀವಂ ಶರದತ್ತಂ ಎಂದು ಹೇಳುತ್ತಾರೆ. ಸುಮ್ಮನೆ ಸುಮ್ಮನೆ ಅದು ಹೆಣ್ಣಿಗೆ ತೊಂದರೆ ಕೊಡುವುದಕ್ಕೆ ಮಾಂಗಲ್ಯ ಕಟ್ಟುವುದಿಲ್ಲ. ಆ 3 ಗಂಟೆಗೂ ಹಾಕುವುದಕ್ಕೂ ಒಂದು ಅರ್ಥ ಇದೆ. ಆ ಮಾಂಗಲ್ಯ ಬೊಟ್ಟಲು ಆಕಾರದಲ್ಲಿ ಇರುವುದಕ್ಕೂ ಒಂದು ಕತೆ ಇದೆ. ಹಾಗೂ ಇದರಿಂದ ಶಿವ ಪಾರ್ವತಿ ಮೆಚ್ಚುತ್ತಾರೆ, ಅವರ ಆಶೀರ್ವಾದ ಯಾವಾಗಲೂ ಇರುತ್ತೆ ಎಂದು ಹಾಗೂ ಶಿವ ಪಾರ್ವತಿಯರ ಆಶೀರ್ವಾದ ಯಾವಾಗಲೂ ಇರುತ್ತೆ ಎಂದು. ಹಾಗೂ ಮಾಂಗಲ್ಯವನ್ನು ಬರೀ ಜನರಿಗೆ ತೋರಿಸಲು ಹಾಕಿಕೊಳ್ಳುವ ಅಗತ್ಯವಿಲ್ಲ. ಅದು ಒಂದು ಗಂಡನ ಒಂದು ಅಭಿವೃದ್ಧಿ, ಆರೋಗ್ಯಕ್ಕೆ ಚೆನ್ನಾಗಿರಲೆಂದು ಹಾಕಿಕೊಳ್ಳುವ ಒಂದು ಪವಿತ್ರವಾದ ಮಾಂಗಲ್ಯ. ಆ ಮಾಂಗಲ್ಯ ಭಾಗ್ಯ ಎಲ್ಲರಿಗೂ ಚೆನ್ನಾಗಿರಬೇಕೆಂದು ನನ್ನ ಒಂದು ಆಶಿಸುತ್ತೇನೆ. ಹಾಗೂ ದೇವರು ಈ ಮಾಂಗಲ್ಯ ಭಾಗ್ಯದ ಒಂದು ಆಶೀರ್ವಾದ ನಿಮಗೆ ಎಲ್ಲರಿಗೂ ಮಹಿಳೆಯರಿಗೂ ಇರಲಿ ಹಾಗೂ ಈ ವಿಷಯ ಎಲ್ಲರಿಗೂ ತಿಳಿಯಲಿ ಎಂದು ನನ್ನ ಒಂದು ಆಸೆ. ಅದರಂತೆ ಈ ಒಂದು ವಿಡಿಯೋ ನೀವು ಎಲ್ಲರಿಗೂ ಕಳುಹಿಸಿ ಹಾಗೂ ನನ್ನ ಒಂದು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಎಂದು ನನ್ನ ಒಂದು ಬಯಕೆ. ಹಾಗೂ ಇದುವರೆಗೆ ನನ್ನ ಒಂದು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿರುವ ನನ್ನ ಸ್ನೇಹಿತರಿಗೆ ಎಲ್ಲರಿಗೂ ಮತ್ತೊಮ್ಮೆ ನಾನು ಧನ್ಯವಾದವನ್ನು ಅರ್ಪಿಸುತ್ತೇನೆ. ಹಾಗೂ ಈ ಕೆಳಗೆ ಕಾಣುವ ಬೆಲ್ ಬಟನ್ನನ್ನು ಒತ್ತಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಎಂದು ಮತ್ತೊಮ್ಮೆ ತಮ್ಮಲ್ಲಿ ಪ್ರಾರ್ಥಿಸುತ್ತೇನೆ.